ಹಲೋ ಗೈಸ್, ಎಲ್ಲರಿಗೂ ಭರತ್ ಭಾರ್ಗವ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಮ್ಮ ಹಿಂದೂ ಮಹಾಗಣಪತಿ ಕೆಲವೊಂದು ಅಪ್ಡೇಟ್ಗಳು ಕೊಡೋಣ ಅಂತ ಬಂದಿದ್ದೀನಿ. ಏನಪ್ಪ ಅಂತಂದರೆ, ನಮ್ಮ ಹಿಂದೂ ಮಹಾಗಣಪತಿ ಪೆಂಡಲಿಗೆ ನವದುರ್ಗೆಯರು, ನಮ್ಮ ಚಿತ್ರದುರ್ಗದ ನವದುರ್ಗೆಯರು ಎಷ್ಟು ಜನ ಇದ್ದಾರೋ ಅವರು ಅಷ್ಟು ಜನ ನಮ್ಮ ಹಿಂದೂ ಮಹಾಗಣಪತಿ ಪೆಂಡಲಿಗೆ ಆಗಮನಿಸುತ್ತಿದ್ದಾರೆ. ಎಂಟರಿಂದ ಒಂಬತ್ತು ದೇವರುಗಳು ಬರ್ತಿದ್ದಾವೆ. ಅವು ಪೋಸ್ಟರ್ ಹಾಕಿರ್ತೀನಿ ನೋಡಿ ಸ್ಕ್ರೀನ್ ಮೇಲೆ. ಆ ಪೋಸ್ಟ್ ಕೂಡ ಅಪ್ಲೋಡ್ ಮಾಡಿದ್ದಾರೆ ಅಫಿಷಿಯಲ್ ಪೇಜಿಂದ. ಸೊ ಸೋಮವಾರ ನವದುರ್ಗೆಯರ ಆಗಮನ ಇರುತ್ತೆ. ಎಲ್ಲ ದೇವತೆಗಳು ಸೀನೀರು ಹೊಂಡಕ್ಕೆ ಹೋಗಿ ಅಲ್ಲಿಂದ ನಮ್ಮ ಹಿಂದೂ ಮಹಾಗಣಪತಿ ಪೆಂಡಲಿಗೆ ಫುಲ್ ಅದ್ಧೂರಿಯಾಗಿ ಬರ್ತಿದ್ದಾರೆ. ಸೊ ಅದ್ರದ್ದೊಂದು ಅಪ್ಡೇಟ್ ಇದೆ. ಅದರ ಜೊತೆಗೆ ಈ ವರ್ಷದ ಬೈಕ್ ರ್ಯಾಲಿ ತುಂಬ ಸಸ್ಪೆನ್ಸ್ ಆಗಿದೆ. ಆ್ಯಂಡ್ ಬೈಕ್ ರ್ಯಾಲಿ ಒಳಗೂ ತುಂಬ ವೆರೈಟಿಯಾಗಿ ಈ ವರ್ಷ ಡಿಫ್ರೆಂಟಾಗಿ ಮಾಡಬೇಕಂತ ಈ ವರ್ಷ ಅಂದ್ಕೊಂಡಿದ್ದೀವಿ ಬೈಕ್ ರ್ಯಾಲಿದು. ಸೊ ಅದರ ಅಪ್ಡೇಟ್ ಕೂಡ ಇನ್ನೇನು ಹೋಮ ಆದ ತಕ್ಷಣ ಅದರ ಅಪ್ಡೇಟ್ ಕೊಡ್ತೀನಿ. ಏನೇನು ಅದರ ಇನ್ಸ್ಟ್ರಕ್ಷನ್ ಏನು, ಒಂದು ಸ್ವಲ್ಪ ಕೆಲವೊಂದು ಇನ್ಸ್ಟ್ರಕ್ಷನ್ ಕೂಡ ತುಂಬ ಇನ್ಸ್ಟ್ರಕ್ಷನ್ ಕೂಡ ಬಂದಿದ್ದಾವೆ. ಇದೇ ಥರ ಮಾಡಬೇಕು, ಇದೇ ಥರ ಹೋಗಬೇಕು ಅಂತ ಒಂದು ಸ್ವಲ್ಪ ರೂಲ್ಸ್ ಬಂದಿದೆ ಗೌರ್ಮೆಂಟಿಂದ. ಸೊ ಹಂಗಾಗಿ ಅದರ ರೂಲ್ಸ್ನ ಫಾಲೋ ಮಾಡಬೇಕಾಗುತ್ತೆ ಎಲ್ಲರೂ. ಆ್ಯಂಡ್ ಓ ಎಲ್ಲ ನಮ್ಮ ದುರ್ಗದ ಜನತೆ ದೇವ್ರುಗಳು ಎಲ್ಲ ಕ ಎಲ್ಲ ದೇವ್ರುಗಳು ಒಂದೇ ತಾಗೆ ನಿಮಗೆ ದರ್ಶನ ಪಡೆಯೋಕೆ ಸಿಗುತ್ತೆ. ಸೊ ಹಂಗಾಗಿ ಎಲ್ಲರೂ ಬನ್ನಿ, ದರ್ಶನ ಪಡೀರಿ. ಎಲ್ಲ ದೇವತೆಗಳು ಒಂದೇ ಸ್ಥಳದಲ್ಲಿರ್ತವೆ. ಮತ್ತು ಗಣಪತಿಯ ದರ್ಶನ ಕೂಡ ಪಡೀರಿ. ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಮುಗಿಸ್ತೀನಿ. ಧನ್ಯವಾದಗಳು.